Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮನೆಯವ್ರು ಏನಂದರೆ ಬೆ ರಾತ್ರಿ ಬೇಗ ಮಲಗೋದಕ್ಕೆ ಬೆಳಗ್ಗೆ ಬೇಗ ಎದ್ದು ಬಿಡ್ತಾರೆ, ಹಾಗೆ ನಮ್ಮನ್ನೂ ಕೂಡ ಎಬ್ಸಿ ಬಿಡ್ತಾರೆ. ಇವತ್ತು ನೋಡಿ ಹೊರಗಡೆ ಎಲ್ಲ ಕತ್ತಲೆ ಇದೆ. ನಾವು ಆರಾಮಾಗಿ ಮ ಇರೋಣ ಅನ್ನೋ ದಿನನೇ ಇವ್ರು ನಮ್ಮನ್ನ ಬೇಗ ಎಬ್ಸೋದು, ಆ ಥರ ಮಾಡ್ತಾರೆ. ನಮ್ಮ ಚಿನ್ನಿ ಅಂತೂ ಬೈತಿರ್ತಾಳೆ, ಬೆಳಗ್ಗೆ ಎದ್ದದು ಏನು ಗೊನ ಗೊನ ಅಂತ ಮಾತಾಡ್ತಿರ್ತೀರ ಅಂತ. ನೆನ್ನೆ ಚಿನ್ನಿ ಬಂದ್ಲಲ್ವ, ರಾತ್ರಿ ನಾನು ಪಾತ್ರೆ ಏನೂ ತೊಳೆಯೋಕ್ಕೆ ಹೋಗಲಿಲ್ಲ, ಆಲೂ ಪರಾಟನೇ ಮಾಡ್ಕೊಂಡು ತಿಂದು ಒಂದು ಸ್ವಲ್ಪ ಅನ್ನ ಸಾರು ಇತ್ತು, ಅದನ್ನೇ ಊಟ ಮಾಡಿದ್ವಿ. ಚಿನ್ನಿಕಾಯಿ ಸಾರು ಇವತ್ತು ಕೂಡ ಚಿನ್ನಿಕಾಯಿ ಸಾಂಬಾರೇ ಇದೆ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಇವತ್ತು ಶಿವಮೊಗ್ಗಕ್ಕೆ ಕಾರ್ ಸರ್ವೀಸಿಗೆ ಹೋಗ್ತೀನಿ ಅಂತಿದ್ದಾರೆ, ಹಾಗಾಗಿ ನಾವಿಬ್ಬರೇ ಆಗ್ತೀವಿ. ತಿಂಡಿ ಬಂದು ಇವತ್ತು ದೋಸೆ ದೋಸೆ ಮತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ ಇದ್ದೀನಿ. ಆಲೂಗಡ್ಡೆ ಬಾಜಿ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಟೊಮೆಟೊಕಾಯಿ ಚಟ್ನಿನೇ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅದನ್ನೇ ತಿಂತಾರೆ ಅಂತ. ಮಧ್ಯಾಹ್ನ ಸ್ವಲ್ಪ ನಾನು ಚಿನ್ನಿ ಬೆಂಡೆಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡೆ, ನನಗೆ ಮರ್ತು ಹೋಗ್ಬಿಡ್ತು. ಆಮೇಲೆ ನಮ್ಮ ಮನೆಯವರು ಕೂಡ ಬೇಗ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ನಾನು ಟೊಮೆಟೊಕಾಯಿ ಚಟ್ನಿ ಮಾತ್ರ ಮಾಡಿದೆ. ಟೊಮೆಟೊಕಾಯಿನ ನಾನು ಒಂದಷ್ಟು ಕೊಯ್ದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಚಿನ್ನಿ ಫೋನ್ ಮಾಡಿದಾಗೆಲ್ಲ ಟೊಮೆಟೊಕಾಯಿ ಚಟ್ನಿ ಅಂದಾಗೆಲ್ಲ ಅಯ್ಯೋ ನನಗೂ ಬೇಕಿತ್ತು ಬೇಕಿತ್ತು ಅಂತ ಇದ್ಲು. ನಮಗೆ ಇದೊಂಥರ ಅಪರೂಪ ಅಂದರೆ ಸಂತೆಲೆಲ್ಲ ಸಿಗಲ್ವಲ್ಲ, ಯಾವಾಗ ಸಿಗುತ್ತೋ ಆವಾಗ ಜಾಸ್ತಿ ತಿಂದುಬಿಡೋದು. ನಾನು ಹಾಗೇನೆ ತರಕಾರಿಗಳನ್ನ ಯಾವುದು ಜಾಸ್ತಿ ಯಾವ ಸೀಸನಲ್ಲಿ ಸಿಗುತ್ತೋ ಅದನ್ನು ಸ್ವಲ್ಪ ಜಾಸ್ತಿ ಉಪಯೋಗಿಸ್ತೀವಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಇತ್ತು ಗಿಡದಲ್ಲಿ, ಅದನ್ನು ಕೂಡ ನಮ್ಮ ಮನೆಯವ್ರು ಕೊಯ್ಕೊಂಡು ಬಂದು ಕೊಟ್ಟರು. ನಾನು ಈ ಸಲ ಅಷ್ಟೊಂದು ನಿಗಾ ವಹಿಸಲಿಲ್ಲ. ಹಾಗಾಗಿ ಅಂದರೆ ಅದಕ್ಕೆ ಗೂಟ ಎಲ್ಲ ಕೊಡಬೇಕು, ಕಟ್ಟಬೇಕು, ಆ ಥರ ಎಲ್ಲ ಮಾಡಬೇಕು. ನಾನು ಆ ಥರ ಎಲ್ಲ ಏನೂ ಮಾಡಿಲ್ಲ, ಅದು ಹಾಗೆ ನೆಲ ಮೇಲೇ ಬಿದ್ದು ನೆಲ ಮೇಲೇ ಕಾಯಿ ಆಗಿತ್ತು. ತುಂಬ ಏನು ದೊಡ್ಡ ದೊಡ್ಡ ಕಾಯಿ ಕೂಡ ಆಗಿರಲಿಲ್ಲ, ಇಷ್ಟೇ ಸಣ್ಣ ಸಣ್ಣದೇ ಆಗಿತ್ತು. ಇರಲಿ, ನಮಗೆ ತಿನ್ನೋದಕ್ಕಾದರೂ ಅಟ್ಲೀಸ್ಟ್ ಸಿಕ್ತಲ್ವ, ಅದೇ ಒಂದು ಖುಷಿ. ಏನೋ ಒಂಥರ ನಾವು ಬೆಳೆದು ನಾವು ತಿನ್ನೋದ್ರಲ್ಲಿ ಸಿಗೋ ಖುಷಿ ಇದೆಯಲ್ಲ, ಅದು ಎಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ಊರಿಗೆ ಹೋದರೂ ಅಷ್ಟೇ, ನಂಗೆ ಅಮ್ಮ ತರಕಾರಿ ಎಲ್ಲ ಬೆಳೀತಾರಲ್ವ, ನಂಗೆ ಎಷ್ಟು ಖುಷಿ ಅನಿಸುತ್ತೆ. ಅವ್ರ ಕೈಯಲ್ಲಿ ಅಷ್ಟು ಚೆನ್ನಾಗಿ ಆಗುತ್ತೆ. ಮತ್ತು ಜಾಗ ಕೂಡ ಹಾಗೇನೆ ತುಂಬ ಇದೆ. ಹಳ್ಳಿಗಳಲ್ಲಿ ಜಾಗ ಜಾಸ್ತಿ ಇರೋದಕ್ಕೆ ಏನು ಬೇಕಾದರೂ ಬೆಳ್ಕೋಬೋದು. ನಮಗೆ ಲಿಮಿಟ್ ಜಾಗ ಅಲ್ವಾ, ಹಾಗಾಗಿ ಅಟ್ಲೀಸ್ಟ್ ನಾನಾದರೂ ಸ್ವಲ್ಪ ಪುಣ್ಯ ಮಾಡಿದ್ದೀನಿ. ಜಾಗ ನನಗೆ ಜಾಸ್ತಿ ಇದೆ, ಆದರೆ ನನಗೆ ಬೆಳೆಯೋದಕ್ಕಾಗಲ್ಲ ಅಷ್ಟೇ. ಮತ್ತು ಇಲ್ಲಿ ಮಣ್ಣು ಕೂಡ ಚೆನ್ನಾಗಿ ಇರಲ್ವಲ್ಲ. ನಮ್ಮ ಅಮ್ಮಂಗಾದರೆ ಸಗಣಿ ಗೊಬ್ಬರ ಎಲ್ಲ ಸಿಗುತ್ತೆ. ತುಂಬ ಜನ ಕೇಳ್ತಾರೆ, ಅಮ್ಮ ಹೆಂಗೆ ಗಿಡ ಮಾಡ್ತಾರೆ, ಗಿಡ ನೆಡ್ತಾರೆ ಅಂತೆಲ್ಲ ತೋರಿಸಿ ಅಂತ. ಏ ಮಣ್ಣು ಚೆನ್ನಾಗಿರಬೇಕು, ಮತ್ತು ಗೊಬ್ಬರ ಅಂದರೆ ಸರ್ಕಾರಿ ಗೊಬ್ಬರ ಅಲ್ಲ, ಇದು ನಮ್ಮನೇಲಿ ಎಮ್ಮೆ ಎಲ್ಲ ಇರೋದಕ್ಕೆ ಗೊಬ್ಬರ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ತೊಗೊಂಡು ಬರ್ತೀನಿ. ಆದರೂ ಅವರು ಬರೀ ಗೊಬ್ಬರದಲ್ಲೇ ಗಿಡಗಳನ್ನ ನೆಡೋದ್ರಿಂದ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನೀಗ ಟೊಮೆಟೊ ಕಾಯಿ ಮತ್ತು ಹಸಿಮೆಣಸು, ಇದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊತೀನಿ. ತುಂಬ ಚೆನ್ನಾಗಾಗುತ್ತೆ ಈ ಚಟ್ನಿ. ಇಡ್ಲಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಈ ಟೊಮೆಟೊ ಕಾಯಿ ಚಟ್ನಿಗೆಲ್ಲ ಈ ಕಾಡು ಕೊತ್ತಂಬರಿ ತುಂಬಾ ಚೆನ್ನಾಗಿ ಬ ಆಗುತ್ತೆ, ಅಂದರೆ ತುಂಬ ಘಮ ಘಮ ಅಂತಿರುತ್ತೆ. ಅದಕ್ಕೆ ನಾನು ಇದಕ್ಕೂ ಕೂಡ ಕಾಡು ಕೊತ್ತಂಬರಿನೇ ಕೊಯ್ಕೊ ಬಂದೆ. ಇದನ್ನು ನಾನು ಕೊನೆಗೆ ಹಾಕ್ತೀನಿ, ಅದು ತುಂಬ ಹುರಿದ್ಬಿಟ್ರೆ ಅದ್ರ ಘಮ ಇರಲ್ಲ. ಹಾಗಾಗಿ ಆನಂತರ ನಾವು ಬಾಳೆಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ನನ್ನ ಟೀ ಟೈಮ್ ಕೂಡ ಆಗಿತ್ತು, ಇವಾಗ ಟೀನ ಕುಡಿತಾ ಇದ್ದೀನಿ.
Good morning. ಚಿನ್ನಿ ನಿನ್ನೆ ಎಣ್ಣೆ ಹಚ್ಚಿದೆ, ನಾನು ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಹಚ್ಕೊಳ್ಳೋಕ್ಕಾಗಲಿಲ್ಲ. ನಾಳೆ ಹಚ್ಕೊತೀನಿ, ಯಾಕಂದರೆ ನಿನ್ನೆಯಿಂದ ಮೋಡ ಮೋಡ ಇದೆ. ಈಗಲೂ ಬೆಳಗ್ಗೆ ಬಿಸಿಲು ಬಿಟ್ಟಿತ್ತು ಚೆನ್ನಾಗಿ, ಈಗ ಮತ್ತೆ ಮೋಡ ಆಗಿದೆ. ಸೋಲಾರಲ್ಲಿ ನೀರು ಚೆನ್ನಾಗಿ ಕಾದಿರಲ್ಲ. ಇವತ್ತು ಅವಳು ಸ್ನಾನ ಮಾಡಲಿ, ನಾಳೆ ನಾನು ಮಾಡ್ತೀನಿ. ಚಿನ್ನಿದು ಹೇರ್ ಕಟ್ ಕೂಡ ಮಾಡಿಸ್ಬೇಕು. ಚಿನ್ನಿ ಕೂದಲು ತುಂಬ ಚೆನ್ನಾಗಾಗಿದೆ. ನಾನು ಅವಳಿಗೆ ಹೇಳಿದ್ದೀನಿ, ಚುನ್ ದಪ್ಪನೂ ಇದೆ. ಆಮೇಲೆ ಅವಳ ಕೂದಲು ಯಾವಾಗಲೂ ಚೆನ್ನಾಗೇನೆ, ನನ್ನ ಥರ ಅಲ್ಲ. ನನ್ನ ಕೂದಲೇ ಇಲ್ಲ, ನನ್ನ ಚೂರು ಕರ್ಲಿ ಕರ್ಲಿ ಇರೋದಕ್ಕೆ ಒಂಚೂರು ಕೂದಲು ಅನಿಸುತ್ತೆ. ಎಣ್ಣೆ ಹಚ್ಚಿದ್ರೆ ಇಷ್ಟು ತೆಳ್ಳಗಿದೆ, ನಾಯಿ ಬಾಲ ಆಗಿಬಿಡುತ್ತೆ. ಚಿನ್ನಿ ಕೂದಲು ಚೆನ್ನಾಗಿದೆ, ಅದಕ್ಕೆ ನಾನು ಈಗ ಕಟ್ ಮಾಡಿಸ್ತಾ ಇಲ್ಲ. ಅವಳು ಎರಡು ಮೂರು ಸಲ ಬಂದರೂ ಕಟ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂದ್ಲು. ನಾನೇ ಬೇಡ, ಉದ್ದ ಬಿಡು ಉದ್ದ ಬಿಡು ಅಂತ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಸಿಂಬ ಸ್ಪ್ಲಿಟ್ ಹೇರ್ಸ್ ಆಗಿದೆ, ಅದನ್ನ ಮಾತ್ರ ಕಟ್ ಮಾಡಿಸ್ತೀನಿ ಅಂದ್ಲು. ಹ್ಞೂ ಅಂತ ಅಂದೆ. ಹೋಗೋಕ್ಕೂ ಹಿಂಗೆ ಜಗಳ ಮಾಡ್ತಾನೆ, ವಾಪಸ್ ಬರೋಕ್ಕೂ ಹಿಂಗೆ ಜಗಳ. ಹಾಂ ಬಂದೆ ಬಂದೆ. ನಮ್ಮನೆಯವರು ಕಾರು ಸರ್ವಿಸಿಗೆ ಹೋಗ್ಬೇಕಂತೆ, ಅದಕ್ಕೇನೆ ಅವರು ಬೇಗ ಬರ್ತೀನಿ ಅಂದರು. ಹೊರಟಿದ್ದಾರೆ ಅವ್ರ ಊರಿಂದ, ಬೇಗ ಬರ್ತಾರೆ. ಹಾಗಾಗಿ ಕೆಲಸನೂ ಬೇಗ ಬೇಗ ಮಾಡ್ಕೊಂಡೆ. ಎದ್ದಿದ್ದು ಕೂಡ ಬೇಗ ಆಗಿತ್ತು. ಒಂದು ನಿಮಿಷ ಅವ್ನು ಬಿಟ್ಕೊ ಬರ್ತೀನಿ ಅತ್ಲೆ. ಸಣ್ಣ ಮಳೆ ಬರ್ತಾ ಇದೆ, ಅದಕ್ಕೆ ಜ ಜೋರು ಮಾಡ್ತಾ ಇದ್ದಾನೆ. ಇಲ್ಲಾಂದರೆ ಸುಮ್ಮನೆ ಅಲ್ಲೇ ಕುತ್ಕೊಂತಾನೆ ಅವನು, ಇಲ್ಲಾಂದರೆ ಒಳಗೆ ಬಿಡು ಅಂತ ಜಗಳ ಮಾಡ್ತಾ ಇದ್ದಾನೆ. ಇವತ್ತು ಸಿಂಹಕ್ಕೆ ಸ್ನಾನ ಮಾಡ್ತಾನ ಅಂತ ಅನ್ಕೊಂಡಿದ್ವಿ. ಈ ಥರ ಮೋಡ ಆಗಿದ್ದು ನೋಡಿ ಮಾಡ್ಸಲ್ಲ, ನಾಳೆ ಮಾಡಿಸು ಅಂತೀನಿ. ಬಿಸಿಲು ಅಥವಾ ಮಧ್ಯಾಹ್ನ ಬಿಸಿಲು ಬಿಡ್ಬೋದೇನಲ್ಲ, ಬಿಟ್ಟ ಮೇಲೆ ಆದರೂ ಮಾಡಿಸು ಅಂತೀನಿ. ಚಿನ್ನಿನೂ ಎದ್ದಿಲ್ಲ ಇವತ್ತು. ನಮ್ಮನೆಯವರು ಅದೇ ಶಿವಮೊಗ್ಗ ಹೋಗ್ತಾರಲ್ಲ, ಹಾಗಾಗಿ ಸಾಂಬಾರು ನೆನ್ನೆದೇ ಒಂದು ಸ್ವಲ್ಪ ಇದೆ. ನಾನು ಅದಕ್ಕೆ ನೆನ್ನೆನೇ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡಿದ್ದೆ. ಅಂದರೆ ಆ ಸಾಂಬಾರು ನೆಕ್ಸ್ಟ್ ಡೇಗೆ ಚೆನ್ನಾಗಿರುತ್ತೆ, ಆದರೆ ಹೋಳು ಒಂದು ಸ್ವಲ್ಪ ಇದೆ.
ನಾನೊಂಚೂರು ಇಟ್ಕೊಂಡಿದ್ದೆ, ಅದನ್ನು ಬಜ್ಜಿ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ರೊಟ್ಟಿಗೆ ಬಜ್ಜಿ ಮಾಡ್ತಾರೆ ನಮ್ಮಲ್ಲಿ, ಅದನ್ನು ಹಸಿಮೆಣಸನ್ನ ಬೇಯಿಸಿ ಬಾಳೆಕಾಯಿ ಎಲ್ಲ ಬಜ್ಜಿ ಮಾಡ್ತೀವಲ್ವ ಆ ಥರ. ಆಮೇಲೆ ಮೊಸರನ್ನ ಆಮೇಲೆ ಹಾಕಿ ಹಸಿ ಈರುಳ್ಳಿ ಹಾಕ್ತೀವಿ, ಅದು ಚೆನ್ನಾಗಾಗುತ್ತೆ ಒಂಥರ. ಆದರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ. ಡ್ಯಾಡಿ ನಾನು ಅವರು ಹೊರಟಿದ್ದೀನಿ ಅಂದರು, ನಾನು ಮೊಸರು ತೊಗೊಬನ್ನಿ ಅಂದೆ. ಚಿನ್ನಿಗೆ ಮಧ್ಯಾಹ್ನ ಬೇಕಾದ್ರವಳು ಇದು ಬೆಂಡೆಕಾಯಿ ಬಜ್ಜಿ ಮಾಡಿಕೊಂಡ್ರೆ ದೋಸೆಗಾಗುತ್ತೆ ಅಂತ, ನಮಗೂ ಆಗುತ್ತೆ ಅದೇನೆ. ಸಾರು ಇದೆಯಲ್ಲ ಸಾಕು ಅಂತೇಳಿ ಅವಳೇ ಅನ್ನ ಊಟ ಮಾಡಲ್ಲ, ಹೆಚ್ಚಾಗಿ ದೋಸೆನೇ ತಿಂತಾಳೆ, ಅಥವಾ ಸಾಂಬಾರು ಚೆನ್ನಾಗಿರೋದಕ್ಕೆ ಅದನ್ನು ಊಟನೂ ಮಾಡ್ಬೋದೇನೋ ಗೊತ್ತಿಲ್ಲ. ನಮ್ಮ ಶ್ರೇಯು ಫೋನ್ ಮಾಡಿತ್ತಲ್ಲ, ಇಂಥ ತಂದೆ ತಾಯಿ ಇರಬಾರ್ದು ಅನ್ಸುತ್ತೆ ನನಗೊಂದೊಂದ್ಸಲ. ನನಗೆ ನಾನು ಮನೆಯವ್ರ ಹತ್ರ ಹಾಗೆ ಅಂತ ತಮಾಷೆಗಿದು, ಮತ್ತು ಅದನ್ನು ಹಾಗೆ ಏನೋ ಸೀರಿಯಸ್ ಆಗಿ ತೊಗೋಬೇಡಿ. ನಮ್ಮ ಶ್ರೇಯು ಇಲ್ಲಿ ಸ್ಪೋರ್ಟ್ಸ್ ಆಡ್ತಾ ಇದ್ನಲ್ಲ, ತುಂಬ ತುಂಬ ಸ್ಪೋರ್ಟ್ಸಿಗೆ ಸೇರ್ತಾ ಇದ್ದ. ಚಿನ್ನಿನೂ ಅಷ್ಟೇ, ಶ್ರೇಯುನೂ ಅಷ್ಟೇ. ನಾವು ಇಲ್ಲಿ ಅದು ಒಂದು ಕಾರಣ ಶ್ರೇಯನ ಸ್ಕೂಲಿಂದ ಬಿಡ್ಸೋಕ್ಕೆ. ನಾವು ಈ ವರ್ಷ ಹೇಳಿ ಬಂದಿದ್ದೀವಿ, ಹೋದ ವರ್ಷನೂ ಸ್ಪೋರ್ಟ್ಸಿಗೆ ಸೇರಿದ್ದವನು, ಸರ್ ಹತ್ರ ಹೇಳಿ ಕೂಡ ಬಂದಿದ್ವಿ ಅವನನ್ನು ಸ್ಪೋರ್ಟ್ಸ್ ಯಾವುದಕ್ಕೂ ಸೇರಿಸ್ಬೇಡಿ ಅಂತ ಹೇಳಿ. ಆಮೇಲೆ ನಿನ್ನೆ ಫೋನ್ ಮಾಡಿಕೊಂಡು ಥ್ರೋಬಾಲಿಗೆ ಸೇರಿದ್ದೀನಿ ಅಂತ ಹೇಳಿ ಆ ಜರ್ಸಿಗೆಲ್ಲ ದುಡ್ಡು ಹಾಕಿಸ್ಕೊಂಡು ಅದೆಲ್ಲ ಮಾಡಿದ್ದೆ. ನಿನ್ನೆ ವ್ಲಾಗಲ್ಲಿ ಹೇಳಿರ್ತೀನಿ ಅನಿಸುತ್ತೆ. ಹಂಗೆ ಅದು ಸೇರಿದ್ನಲ್ಲ, ಅದಕ್ಕೆ ಇವತ್ತು ಸೋತಿದ್ದಾನಂತೆ. ನಮ್ಮ ಮನೆಯವರು ಶ್ರೇಯು ಶ್ರೇಯುನ ಹತ್ರ ಅದೇ ಅಂತ ಫೋನ್ ಮಾಡಿ ನನ್ನ ಹತ್ರ ಅಂತ ಇದ್ರು, ಎಷ್ಟನೇದು ಬಂದ್ರಿ ಮಗ ಅಂದ್ರಂತೆ, ಐದನೇದು ಅಂದ್ರಂತೆ. ನಾನು ಸೋತ್ವಿ ಅಂತ ತಕ್ಷಣ ನಾನೇನೋ ಕೇಳೋಕೆ ಹೋಗಲಿಲ್ಲ, ನನಗೂ ಅದೇ ಬೇಕಾಗಿತ್ತು ಕಣೆ, ಸೋತ್ರೆ ಸಾಕಾಗಿತ್ತು. ನಾನಂದೆ ನಮ್ಮಂಥ ತಂದೆ ತಾಯಿ ಯಾವ ಮಕ್ಕಳಿಗೂ ಸಿಗೋದು ಬೇಡ ಅಂತ, ಮಕ್ಕಳೆಲ್ಲ ಆಟದಲ್ಲಿ ಗೆಲ್ಲಿ ಅಂತ ಇದು ಮಾಡಿದ್ರೆ ನಾವು ಸೋಲ್ಲಿ ಅಂತ, ಯಾಕಂದರೆ ಅವನು ಮುಂದೆ ಹೋಗೋದು ಬೇಡ ಅಂತ. ಸ್ಪೋರ್ಟ್ಸ್ ಹುಚ್ಚು ಇರಬಾರ್ದು ಮಕ್ಕಳಿಗೆ. ನಮ್ಮನೆಯವರು ಸ್ಪೋರ್ಟ್ಸ್ ಮ್ಯಾನ್, ಹಾಗಾಗಿ ನಾವು ಆ ಸ್ಪೋರ್ಟ್ಸ್ ಬಗ್ಗೆ ಸ್ವಲ್ಪ ಹಿಂದೇಟು ಹಾಕ್ತೀವಿ, ಸೇರ್ಸೋದು ಬೇಡ ಅಂತ. ನಮ್ಮ ಚಿನ್ನಿನೂ ತುಂಬ ಚೆನ್ನಾಗಿ ಕಬಡ್ಡಿ ಆಡ್ತಾಯಿದ್ಲು, ಹಂಗೆ ಅದಕ್ಕೆ ನಾವು ಅವಳೂ ಅದು ಬಿಡಿಸಿದ್ದು ನಾವೇ, ಜಗಳ ಮಾಡಿ ಮಾಡಿ ಮಾಡಿ. ಅದೇನು ಗೊತ್ತಾ, ಸ್ಪೋರ್ಟ್ಸ್ ಹುಚ್ಚು ಹತ್ತಿದ್ರೆ ಓದೋದ್ರ ಕಡೆ ಗಮನ ಹೋಗುತ್ತೆ. ನಮ್ಮ ಚಿನ್ನಿ ಯಾವಾಗಲೂ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಈ ಥರ ಮಾಡೋಳು, ಸ್ಪೋರ್ಟ್ಸಿಗೆ ಸೇರಿ ಏಯ್ಟಿ ಪ್ಲಸ್ ತೆಗ್ದಿದ್ಲು ಒಂದು ಸಲ. ಹಾಗಾಗಿ ಆವತ್ತಿಂದ ಅವಳನ್ನು ನಾವು ಸ್ಪೋರ್ಟ್ಸ್ ಬಿಡಿಸಿದ್ವಿ. ಅದು ಗೊತ್ತಲ್ವಾ, ಹುಚ್ಚು ಆ ಕಡೆ ಇದ್ದರೆ ಬರೀ ಆ ಕಡೆನೇ ಗಮನ ಹೋಗುತ್ತೆ. ದಯವಿಟ್ಟು ಯಾರೂ ಏನು ಮತ್ತೆ ಕೆಟ್ಟ ಕಮೆಂಟ್ ಹಾಕಬೇಡಿ, ಸ್ಪೋರ್ಟ್ಸಿಗೆ ಸೇರಿಸ್ಬೇಕು ಹಾಗೆ ಹೀಗೆ ಅಂತ. ನಮ್ಮ ಮಕ್ಕಳದ್ದು ನಮಗೆ ಗೊತ್ತಿರುತ್ತೆ ಅಲ್ವಾ. ನನಗೆ ನಿಜ ಹೇಳ್ತೀನಿ, ಇವಾಗಂತೂ ಆ ನೆಗೆಟಿವ್ ಕಮೆಂಟ್ಗೆ ತಲೆ ಕೆಟ್ಟಂಗೆ ಆಗಿಬಿಟ್ಟಿದೆ. ನಮಗೆ ಗೊತ್ತಿರುತ್ತೆ ಅಲ್ವಾ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು. ಓ, ನಮ್ಮ ಮನೆಯವರು ಬಂದಾಯಿತು. ಅದೇ ನಮ್ಮ ಮನೆಯವ್ರ ಹತ್ರ ಅಂತ ಇದ್ದೆ, ಎಲ್ಲ ಮಕ್ಳು ಗೆಲ್ಲಿ ಅಂತ ಅಂದರೆ ನಾವು ಸೋಲ್ಲಿ ಅಂತ, ನಂಗೆ ಖುಷಿ ಆಯಿತು ಅಂತಾರೆ ನಮ್ಮ ಮನೆಯವರು. ನನಗೆ ನಗು ಬಂತು, ನಾನೇನು ಹೆಚ್ಚಿಗೆ ವಿಚಾರಿಸ್ಲಿಲ್ಲ. ಅವನೇ ಹೇಳ್ದ ಯಾವ್ಯಾವ ಸ್ಕೂಲ್ ಬಂದಿತ್ತು, ಹಿಂಗೆ ಹಿಂಗೆ ಆಡಿದ್ವಿ ಅಂತೆಲ್ಲ ಹೇಳ್ದ. ಇವನು ಮತ್ತು ಇನ್ನೊಂದು ಹುಡುಗ ತುಂಬ ಚೆನ್ನಾಗಿ ಆಡ್ತಾ ಇದ್ರಂತೆ, ಅವ್ರನ್ನ ಚೆನ್ನಾಗಿ ಆಡಿದ್ವಿ ಅಂತ ಹೇಳ್ದ. ಆಮೇಲೆ ವೀಡಿಯೋನು ಬೇಕಾದ್ರೆ ಹಾಕ್ಸ್ತೀನಿ ಮಮ್ಮಿ ಅಂದ. ಹ್ಞೂ ಹಾಕ್ಸು ಅಂತ ಅಂದೆ. ಸುಮ್ಮನೆ ಐನೂರು ರೂಪಾಯಿ ಜರ್ಸಿ ವೇಸ್ಟ್ ಆಯ್ತಲ್ಲ ಮಗನೇ ಅಂದೆ. ಅದಕ್ಕೆ ಅಂತ ಐನೂರು ರೂಪಾಯಿ ಕೊಟ್ಟು ಜರ್ಸಿ ತಗೊಂಡಿದ್ದಾನೆ. ಏನ್ರಿ ಏನು ಸರ್, ಖುಷಿ ಆಯ್ತಾ ಮಗ ಸೋತಿದ್ದಕ್ಕೆ? ಖುಷಿ ಆಯ್ತಾ ಮಗ ಸೋತಿದ್ದಕ್ಕೆ? ನಗ್ತಾರೆ ಅವ್ರು ಹೇಳ್ಕೊಂಡು.
ನನ್ನ ಮಗ ಸೋಲ್ಬೇಕಾಗಿತ್ತು ಅಂತಿದ್ದಾರೆ. ಮಳೆ ಬರ್ತಾ ಇದೆ. ಟೈಮಿನೂ ಎಂಟು ಗಂಟೆ. ನಾನು ಇಷ್ಟು ಬೇಗ ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಚಟ್ನಿ ರುಬ್ಬಿ ಜಸ್ಟ್ ಬಂದೆ, ಅದು ಆರ್ಬೇಕಲ್ಲ, ಜಾಸ್ತಿ ಮಾಡಿದ್ದೀನಲ್ಲ. ಮೊಸರು ತಂದ್ರ ರೀ? ಹೆಪ್ಪಿಗೂ ಹಾಲು ಇರಲಿಲ್ಲ, ಅಂದರೆ ಮೊಸರು ಸ್ವಲ್ಪ ಇತ್ತ, ನಾ ಸಿಂಬಂಗೆ ಬೇಕಾಗುತ್ತಲ್ಲ, ಹಾಗಾಗಿ ಮೊಸರು ತೊಗೊಬನ್ನಿ ಅಂತ ಹೇಳಿದೆ. ಚಿನ್ನಿನೂ ಎದ್ದಿಲ್ಲ, ಎಬ್ಸಿದ್ದೀನಿ ಈಗ. ಐದು ಗಂಟೆಗೆ ಎಬ್ಸಿದ್ವಿ, ಎಬ್ಸಿಲ್ಲ ಇದು ಅವಳಿಗೆ ಹಿಕಪ್ಸ್ ಬಂತು. ನಮ್ಮನೆಯವ್ರು ಹೋಗಿ ನೀರು ಸಕ್ಕರೆ ಏನಾದ್ರು ತಿಂದು ಬಾ ಅಂದರು. ಅದೆಲ್ಲ ತಿಂದರೆ ನಿದ್ದೆ ಹೋಗುತ್ತೆ ಡ್ಯಾಡಿ ಅಂತೇಳಿ ಹಾಗೆ ಮಲಗಿದ್ಲು, ನಿದ್ದೆನೂ ಬಂತು ಅವಳಿಗೆ. ಬೈತಾಳಿಗೆ ಎದ್ದು ಏನು ಐದು ನಾಲ್ಕು ಗಂಟೆಗೆ ಎದ್ದು ನಾವಿಬ್ಬರು ಮಾತಾಡ್ತಾ ಇದ್ವಿ. ನಾವು ಹಾಗೇನೆ ಬೆಳಗ್ಗೆ ಬೇಗ ಮಲಗೋದಕ್ಕೆ, ಅಲ್ಲ ಸಾರಿ ರಾತ್ರಿ ಬೇಗ ಮಲಗೋದಕ್ಕೆ ಬೇಗ ಹೇಳ್ತೀವ, ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀವ. ನಮ್ಮನೆಯವ್ರು ಆ ಟೈಮಲ್ಲಿ ಮಾತ್ರ ನಮಗೆ ಮಾತಿಗೆ ಸಿಗೋದು, ಬಾಕಿ ಟೈಮಲ್ಲೆಲ್ಲ ಮಾತಿಗೆ ಸಿಗೋದಿಲ್ಲ ಅಲ್ಲ ರೀ. ಮಳೆ ಬರ್ತಾಯ್ತಲ್ರಿ, ಎಷ್ಟು ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು ಗೊತ್ತಾ? ಏನಪ್ಪ ಈ ವರ್ಷ ಮಳೆಗಾಲನೇ ಮುಗಿಯಲ್ವೋ, ಅಡಿಕೆ ಕೊಯ್ಲು ಹೆಂಗೆ ಶುರು ಮಾಡೋದು?
ಎಲ್ಲ ಹೆದರಿಕೆ ಆಗ್ತದೆ.
ಬಿಗ್ ಬಾಸ್ ಶುರುವಾಗಿದೆಯಲ್ಲ, ನಂಗೆ ಒಬ್ರು ಕಮೆಂಟಲ್ಲಿ ಹಾಕಿದ್ರು ಬಿಗ್ ಬಾಸ್ ಶುರುವಾಗಿದೆ ಕೃಪಾ ಅಂತ. ಅವಾಗಲೇ ನನಗೆ ತುಂಬ ಇಷ್ಟ ಬಿಗ್ ಬಾಸ್ ಅಂದರೆ. ಅದು ಈ ವರ್ಷದ ಬಿಗ್ ಬಾಸ್ ಅಂತೂ ಅದ್ರಲ್ಲಿ ಜಗಳ ಬಿಟ್ಟು ಬೇರೆ ಏನೂ ಇಲ್ಲವೇ ಇಲ್ಲ ಅನ್ಬೋದು. ನಮ್ಮನೆಯವ್ರಂತೂ ಅದನ್ನ ನೋಡೋಕೆ ಶುರು ಮಾಡೋದಕ್ಕೆ ಹಾಂ ನಿಂದೊಂದು ಶುರು ಆಯ್ತಾ ಅಂತಾರೆ. ಅವ್ರು ಒಂದಿನನೂ ಅದೆಲ್ಲ ನೋಡೋದೇ ಇಲ್ಲ. ನನಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ಮನೆಯವ್ರು ಅಂತಾರೆ, ಬಿಗ್ ಬಾಸ್ ನೋಡಿ ನೀನು ಜಗಳ ಮಾಡೋದನ್ನು ಕಲ್ತಿದ್ದೀನಂತೆ ನಾನು. ಚಿನ್ನಿನೂ ಅದೇ ಅಂತ ಇದ್ಲು, ಬಿಗ್ ಬಾಸ್ ನೋಡಿ ನೋಡಿ ನೀನು ಜಗಳ ಮಾಡೋದು ಕಲ್ತಿದ್ದೀಯಾ ಅಂತ ಹೇಳ್ತಾ ಇದ್ಲು. ಆಮೇಲೆ ಅದರಲ್ಲಿ ಒಬ್ಬರು ಇದ್ದಾರೆ, ಅವರು ನಾವು ಹೋಲಿಸಿ ನನಗೆ ಹೇಳ್ತಾ ಇದ್ಲು, ನೀನು ಅದೇ ಥರ ಜಗಳ ಮಾಡ್ತೀಯಾ ಅಂತ ಹೇಳಿ. ನಂಗೆ ನಗು ಬಂತು. ಚಿನ್ನಿದು ತಿಂಡಿ ಆಯಿತು. ಚಿನ್ನಿನೂ ಅದೇ ಬಿಗ್ ಬಾಸ್ ನೋಡ್ತಾ ಇದ್ದಾಳೆ. ನಾನು ಅವಳು ನೋಡ್ತಾ ಇದ್ಲಲ್ವಾ, ನಾನು ಹಾಗೆ ಕೇಳಿಸ್ಕೊಳ್ತಾ ಇದ್ದೆ. ಯಾಕಂದರೆ ಹಾಗೆಯೇ ನಮ್ಮ ಮನೆಯವ್ರದ್ದು ತಿಂಡಿ ಎಲ್ಲ ಆಯ್ತಲ್ವ, ನಾವು ಕೂಡ ಹಾಗೆ ತಿಂಡಿ ತಿಂದ್ಬಿಟ್ವಿ. ಯಾಕಂದರೆ ಹಂಚು ಮತ್ತು ಬಿಸಿ ತಣ್ಣಗೆ ಯಾರು ಮಾಡ್ತಾರೆ ಅಂತ ಹೇಳಿ ಇವತ್ತು ಬೇಗನೆ ತಿಂಡಿ ಆಯಿತು. ಹಾಗೆ ಮಧ್ಯಾಹ್ನಕ್ಕೂ ಚಿನ್ನಿಗೆ ಬೆಂಡೆಕಾಯಿನ ಹೆಚ್ಚಿಕೊಡು ಅಂತ ಅಂದೆ. ಅವಳು ಬೆಂಡೆಕಾಯಿ ಹೆಚ್ಚಿಕೊಡ್ತಾಳೆ, ಕ್ಲೀನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಆರ ಹಾಕ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಹೊರಟರು ಶಿವಮೊಗ್ಗಕ್ಕೆ. ಕಾರ್ ಸರ್ವಿಸ್ ಇತ್ತು ಅಂತ ಹೇಳ್ದಲ್ಲ, ಅದಕ್ಕೆ ಹೋಗ್ತಾ ಇದ್ದಾರೆ. ತುಂಬ ದಿನದಿಂದ ಫೋನ್ ಮಾಡ್ತಾನೇ ಇದ್ದರು, ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತಾನೇ ಇದ್ದರು. ಅಂತೂ ಇವತ್ತು ಹೋದರು. ಚಿನ್ನಿ ಬಿಗ್ ಬಾಸ್ ನೋಡ್ತಾನೇ ಬೆಂಡೆಕಾಯಿ ಹೆಚ್ಚುತ್ತಾ ಇದ್ದಾಳೆ. ನನಗೇನೋ ತುಂಬ ಇಷ್ಟ, ಯಾರಿಗೆ ಎಲ್ಲ ಬಿಗ್ ಬಾಸ್ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಕೇಳ್ತಾರೆ ಕೆಲವೊಬ್ಬರು ನಿಮಗೆ ಅದರಲ್ಲಿ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ. ಇಲ್ಲಿವರೆಗೂ ನಂಗೆ ಯಾರೂ ಇಷ್ಟನೇ ಆಗಿಲ್ಲ, ಈ ಬಿಗ್ ಬಾಸಲ್ಲೇ ಅನಿಸುತ್ತೆ ನಂಗೆ ಯಾರೂ ಇಷ್ಟನೇ ಆಗ್ತಾ ಇಲ್ಲ. ಆದರೆ ನೋಡ್ತೀನಿ, ಆ ಜಗಳದ ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ ಅಲ್ವಾ, ಅದಕ್ಕೆ ಅನಿಸುತ್ತೆ. ಯೂಟ್ಯೂಬಲ್ಲೆಲ್ಲ ವೀಡಿಯೋಗಳು ಓಡೋದು ಹೆಂಗೆ ಗೊತ್ತಾ, ಜಗಳ ದೊಂಬಿ ಎಲ್ಲ ಮಾಡ್ತಾರಲ್ವಾ, ಆ ವಿಡಿಯೋಗಳೇ ಜಾಸ್ತಿ ಓಡುತ್ತೆ ನೋಡಿ. ಇನ್ನು ನಾವು ಅಷ್ಟೇ ವೀಡಿಯೋದಲ್ಲಿ ಜಗಳ ಜಗಳ ಅಂತ ಹೇಳಿ ಜಗಳ ಮಾಡಿದ್ದು ವೀಡಿಯೋನೇ ಮಾಡಬೇಕು, ಅವಾಗ ಓಡುತ್ತೆ. ಚಿನ್ನಿ ಕಾಲೇಜಿಗೆ ರಜಾ ಹಾಕಿದ್ಲು ಒಂದು ಎರಡು ದಿನ. ಹಾಗಾಗಿ ಅವಳಿಗೆ, ಅವಳು ಈ ವರ್ಷ ಕೂಡ ಅವಳು ಕ್ಲಾಸ್ ಸಿ ಆರ್ ಆಗಿದ್ದಾಳೆ. ಅವಳಿಗೆ ಫೋನ್ ಬರುತ್ತೆ, ಯಾವ ಕ್ಲಾಸ್ ತೊಗೋಬೇಕು ಯಾವುದು ಏನು ಎತ್ತ ಅಂತ. ಅದಕ್ಕೆ ಅವಳು ಹೇಳ್ತಾ ಇದ್ಲು, ನಾನೇ ಸಿ ಆರ್ ರಜಾ ಹಾಕೊಂಡು ಕುತ್ಕೊಂಡಿದ್ದೀನಿ, ನನಗೆ ಲೆಕ್ಚರ್ ಫೋನ್ ಮಾಡ್ತಾ ಇದ್ದಾರೆ ಅಂತ. ಇವರು ನೆಲ ಒರೆಸ್ಕೊಡ್ತೀನಿ ಅಂತ ಹೇಳಿದ್ಲು, ಮತ್ತು ಅವಳು ಫೋನಲ್ಲಿ ಮಾತಾಡ್ತಾ ಇದ್ಲಲ್ವ, ಹಾಗಾಗಿ ಅಡುಗೆ ಮನೆನಾದರೂ ಒರೆಸ್ಕೊಬಿಡೋಣ ಅಂತ ನಾನು ಒರೆಸ್ಕೊತಾ ಇದ್ದೀನಿ. ಹಾಲ್ನ ಅವಳು ಒರೆಸಿದ್ಲು. ಆಮೇಲೆ
ಟೈಮ್ ಬಂದು ಹತ್ತುವರೆ ಆಯಿತು. ನೀರು ಚೆನ್ನಾಗಿ ಕಾದಿತ್ತು, ಹಾಗಾಗಿ ನಾವು ಸಿಂಬನ ಸ್ನಾನ ಕೂಡ ಮಾಡಿಸಿದ್ದೀವಿ. ನಮ್ಮ ಚಿನ್ನಿಗೆ ಸ್ವಲ್ಪನೂ ಜವಾಬ್ದಾರಿ ಅನ್ನೋದಿಲ್ಲ. ಶೆಡ್ ಬಾಗಿಲು ತೆಗೆದು ಬಂದಿದ್ದಾಳೆ. ಇಲ್ಲಿ ಹಾವು ಓಡಾಡ್ತಾ ಇದೆ, ಒಂದಿನ ಓಡಾಡಿತ್ತು, ನಮ್ಮ ಮನೇಲಿ ಇಡೀ ದಿನ ಕಾದಿದ್ರು. ಆಮೇಲೆ ನಾವು ನೋಡಿಲ್ಲ, ಆದ್ರೂ ಹೆದರಿಕೆ ಅಲ್ಲ. ನಾನು ಎಲ್ಲರೂ ಹೊರಗೆ ಬರ್ದೆ ಹೋಗಿದ್ರೆ ನಾನಿನ್ನು ಹೊರಗೆ ಬರ್ತಿರ್ಲಿಲ್ಲ. ಇನ್ನು ಬರೋದು ಯಾವಾಗೋ ಏನೋ. ಅವ್ರು ಶ್ರೇಯನ್ ಬಿಡೋಕೆ ಹೋಗಿದ್ದಾಗ ಚಾಪೆ ಇತ್ತಲ್ಲ, ಕಾರೆಲ್ಲ ಇತ್ತು. ಈಗ ನಮ್ಮನೆಯವರು ತಗೊಂಡು ಕಾರ್ ಒಯ್ದ್ರಲ್ಲ, ಹೋಗಿದ್ದಾರೆ. ನೋಡಿ ಸಿಂಬನ್ ಸ್ನಾನ ಮಾಡಿಸಿ. ಹ್ಞೂ ಅಕ್ಕ, ಹಾಂ ಓನಮ್ಮ, ಹ್ಞೂ ಸೋಪೆಲ್ಲ ಕಳೆದೋಗ್ಬಿಟ್ಟಿದೆ. ಆಮೇಲೆ ನಮ್ಮದೇ ಶಾಂಪು ಹಾಕಿ ಸ್ನಾನ ಮಾಡಿಸಿದ್ವಿ. ಎಲ್ಲಿಟ್ಟಿದ್ದೀವಿ ಅಂತ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ. ಫೋನ್ ಮಾಡಲೂ ಇಲ್ಲ ನಮ್ಮ ಮನೆಯವ್ರಿಗೆ. ನಾವು ಹಾಗೆ ಶಾಂಪು ಹಾಕೋಣ ನಡಿ ಅಂತ ಹೇಳಿ ಅದ್ರಾಗ ಶಾಂಪು ಹಾಕಿ ಸ್ನಾನ ಮಾಡಿಸಿ ಕಟ್ಟಿಟ್ಟಿದ್ದೀವಿ. ಕಾರ್ ಶೆಡ್ಡೆಲ್ಲ ತೊಳೆದೆ. ಹಾಂ ಏನಮ್ಮ, ಹಾಂ ಏನು ಏನೋ ಹೇಳ್ತಾ ಇದ್ದಿ, ಏನು ಹೇಳ್ತಾ ಇದೀಯಾ?
ಹಾಂ, thank ಯುನಾ? ಹಾಂ, it's okay. ಮಕ್ಕ ಈಗ ಸುಮ್ಮನೆ ಬೆಚ್ಚಗೆ ಬಿಸಿಲು ಬಿಟ್ಟಿತ್ತಲ್ಲ, ಬಿಸಿಲಲ್ಲಿ ಕಟ್ಟನ ಮಾಡಿದ್ವಿ. ಆಮೇಲೆ ಇಡೀ ಮೈಯೆಲ್ಲ ಮಣ್ಣು ಮಾಡ್ಕೊಂಬರ್ತಾನೆ. ಅದಕ್ಕೇ ಇಲ್ಲೇ ಮ್ಯಾಟ್ ಹಾಕಿ ಒರ್ಸ್ಕ ಅಂತ ಕೊಟ್ಟಿದ್ವಿ, ಮೈಯೆಲ್ಲ ಒರ್ಸ್ಕೊಂಡಿದ್ದಾನೆ. ಅವಳು ಒಂದ್ಸಲ ಒರೆಸಿ ಹೋದ್ಲು. ನೋನಮ್ಮ, ಹಾಂ ಬಿಡು ಅಂತ ಈಗ ಬಿಟ್ಟರೆ ಇಡೀ ಮನೆ ಹಾಳು ಮಾಡ್ತಾನೆ. ಕೆಲಸ ಎಲ್ಲ ಆಯಿತು, ಬೆಂಡೆಕಾಯಿ ಹುರಿದಾಯಿತು, ಅದೇ ಬಜ್ಜಿ ಮಾಡ್ಕೊತೀವಿ. ಅನ್ನ ಊರೇ ಮಾಡ್ತೀನಿ, ಇವನಿಗೂ ಅನ್ನ ಇಲ್ವಾ, ಹಾಗಾಗಿ ಇವನಿಗೂ ಅನ್ನ ಮಾಡ್ತೀನಿ. ಚಿನ್ನಿ ಸ್ನಾನಕ್ಕೆ ಹೋದ್ಲು, ಚಿನ್ನಿ ಬಟ್ಟೆ ಪೂರ್ತಿ ಒದ್ದೆ ಆಗಿತ್ತು. ಅವಳು ತಲೆ ಸ್ನಾನ ಬೇರೆ ಮಾಡಬೇಕು ಅಂತಿದ್ಲ, ಬಿಸಿ ನೀರಿತ್ತು, ಅದಕ್ಕೆ ನೀನೇ ಫಸ್ಟು ಸ್ನಾನ ಮಾಡ್ಕೊಬಿಡು ಅಂತ ಅಂದೆ. ಬಿಸಿಲು ಚೆನ್ನಾಗಿ ಬಂದಿತ್ತು, ಒಳ್ಳೆ ಕಟ್ಟಕ್ಕೆ ಬಂದಿದೆ. ಹಾಗಾಗಿ ಅವಳೇ ಸ್ನಾನ ಮಾಡ್ತಾ ಇದ್ದಾಳೆ. ನಾನು ವಿಡಿಯೋ ಅಪ್ಲೋಡಿಗೆಲ್ಲ ಹಾಕಿ ಎಲ್ಲ ಕೆಲಸ ಮುಗೀತು. ನಾನು ಈಗ ಬಾತ್ರೂಮು ಟಾಯ್ಲೆಟು ತೊಳೆದು ಬಂದಿದ್ದೀನಿ. ನಾನು ಈಗ ಕುತ್ಕೊಂಡಿದ್ದೀನಿ ಅವಳು ಹೊರಗೆ ಬರಲಿ ಅಂತ. ಅವಳು ಊಟ ಮಾಡೋಕ್ಕೂ ಒಂದು ಗಂಟೆ, ತಿಂಡಿ ತಿನ್ನೋಕ್ಕೂ ಒಂದು ಗಂಟೆ, ಸ್ನಾನಕ್ಕೆ ಹೋದರೆ ಎರಡು ಗಂಟೆ. ಅಪ್ಪ ಹೆಂಗೆಲ್ಲ ಇವು ಇದು ಮಾಡ್ಕೊಂತವು ಅಂತ. ಏನೋ ಬಿಡಲ್ಲ ಈಗ, ಬಿಟ್ಟರೆ ನಿನ್ನ ಮನೆ ಮೈಯೆಲ್ಲ ಗಲೀಜು ಮಾಡ್ಕೊಂತೀಯ, ಅಕ್ಕ ಬೈತಾಳೆ. ತುಂಬ ಕೂದಲು ಉದುರುತ್ತಾ ಇದೆ ಸಿಂಬನಿಗೆ. ಹಾಂ ಹ್ಞೂ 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 ಬಿಡು ಅಂತ. ನಾನಮ್ಮ ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕ ಬಂದುಬಿಡ್ತಾಳೆ ಈಗ. ಈಗ ಅಕ್ಕ ಬಿಸಿಲಿಗೆ ಕರ್ಕೊಂಡು ಹೋಗ್ತಾಳೆ, ಅದೇ ಚಿನ್ನಿ ಕರ್ಕೊಂಡು ಹೋಗ್ತೀನಿ ಅಂತಿದ್ಲಲ್ಲಿ. ಹಾಂ, ಬಿಸಿಲಿಗೆ. ಹ್ಞೂ ಓನಮ್ಮ. ಹಾಂ ಹ್ಞೂ ಹ್ಞೂ ಸಾಕು, ಈಗ ಸ್ನಾನ ಮಾಡ್ಕೊಬರ್ತೀನಿ. ಅಕ್ಕಂದು ಆತ ಅಂತ ಅಕ್ಕನ ಕಳಿಸ್ತೀನಿ ಇರು. ಸ್ನಾನ ಮಾಡ್ಕೊಬರ್ತೀನಿ, ಟೈಮು ಆಗಿದೆ, ಸ್ನಾನ ಮಾಡ್ತೀನಿ ಫಸ್ಟ್.
ಸ್ನಾನನೂ ಆಯಿತು, ಕುತ್ಕೊಂಡು ನಾನು ಸ್ವಲ್ಪ ಹೊತ್ತಿಗೆ ಎಡಿಟಿಂಗ್ ಕೂಡ ಮಾಡಿಕೊಂಡೆ. ಅವಳೊಂಚೂರು ಹೊತ್ತು ಮೊಬೈಲ್ ನೋಡಿದ್ಲು. ಈಗ ಟೈಮ್ ಬಂದು ಒಂದು ಮುಕ್ಕಾಲಾಯಿತು. ನಮ್ಮನೆಯವ್ರು ಊಟ ಆಯಿತಾ ಅಂತ ಫೋನ್ ಮಾಡಿದಾಗೆ ನಮಗೆ ಗೊತ್ತಾಗಿದ್ದು ಒಂದು ಮುಕ್ಕಾಲಾಗಿದೆ ಅಂತ. ಏನಾದರೂ ಜೊತೆಗೆ ಏನಾದರೂ ತಿನ್ನಕ್ಕೆ ಬೇಕು ಅಂತ ಅನ್ನಿಸ್ತಾ. ಬರೀ ದೋಸೆ ತಿಂದರೆ ಏನು ಗೊತ್ತಾ, ಮಧ್ಯಾಹ್ನ ಹೊಟ್ಟೆ ತುಂಬಲ್ಲ ನನಗೆ. ಅಂದರೆ ಸ್ವಲ್ಪ ಅನ್ನ ಊಟ ಮಾಡಬೇಕಾದ್ರೆ ನಾನು ಅನ್ನ ಊಟ ಮಾಡಬಾರ್ದು ಅಂತ. ಚಿನ್ನಿ ಹಪ್ಪಳದ ಒಗ್ಗರಣೆ ಮಾಡೋಣವಾ ಅಂತ ಅಂದ್ಲು. ಹಾಗಾಗಿ ಹಪ್ಪಳನ ನಾನು ಸಣ್ಣದಾಗಿ ಪುಡಿ ಮಾಡಿ, ನಾವು ಅಕ್ಕಿ ಹಪ್ಪಳ ಮಾಡ್ತೀವಲ್ಲ ಆ ಹಪ್ಪಳ, ಅದನ್ನು ಬಿಸಿ ನೀರಲ್ಲಿ ಹಾಕಿ ನಾನು ಹಾಗೆ ಬಸ್ದು ಇಟ್ಟಿದ್ದೀನಿ. ತುಂಬ ಹೊತ್ತು ಇಡಬಾರ್ದು, ಒಂದು ಎರಡು ನಿಮಿಷ ಮೆತ್ತಗಾಗೋ ತನಕ. ಆ ನಂತರ ಅದಕ್ಕೆ ಈರುಳ್ಳಿ, ಒಂಚೂರು ಹಸಿಮೆಣಸು, ಕರಿಬೇವು, ಉದ್ದಿನಬೇಳೆ, ಸಾಸಿವೆ ಹಾಕಿ ಒಗ್ಗರಣೆ ಮಾಡಿಕೊಂಡು, ಆ ನಂತರ ಕಾಯಿ ತುರಿ ಹಾಕಿ ಆ ಹಪ್ಪಳನೂ ಹಾಕಿ ಒಂದು ಎರಡು ನಿಮಿಷ ಬಿಸಿ ಮಾಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಆ ಹಪ್ಪಳ, ಹಪ್ಪಳದ ಒಗ್ಗರಣೆ. ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ, ಅದು ಈಗ ಲಾಸ್ಟಿಗೆ ಹಪ್ಪಳ ಉಳಿದಿರುತ್ತಲ್ವ, ಅದನ್ನು ಕರಿಯೋಕ್ಕೂ ಬರದಿರೋಂಥದ್ದೆಲ್ಲ ಇರುತ್ತಲ್ವ, ಅದನ್ನ ಈ ಥರ ಮಾಡ್ತಾರೆ. ನಾವು ಹಂಗಲ್ಲ, ಕಸದಿಂದ ರಸ ಮಾಡಿದ್ರೆ ನಾವು ಹಂಗಲ್ಲ, ರಸನೇ ಕಸ ಮಾಡ್ಕೊಂಡು ತಿಂತಾ ಇದ್ದೀವಿ. ಇವತ್ತಿನ ಮಧ್ಯಾಹ್ನದ ಊಟ ಇದೇ ಆಗಿತ್ತು ನಂದು, ಎರಡು ದೋಸೆ ಹಾಗೆ ಸ್ವಲ್ಪ ಹಪ್ಪಳ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಒಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.